ನಮಸ್ಕಾರ ಸ್ನೇಹಿತರೆ, ಕುಮಾರಪಾರ್ಕ್ gandhinagar ಶಾಲೆ ಆಟದ ಮೈದಾನ ಪಕ್ಕದಲ್ಲಿರುವಂಥ ಈ ಒಂದು ಮರ ನೋಡಿ. ಈ ಮರ ಸಂಪೂರ್ಣವಾಗಿ ಬುಡದಿಂದ ಮೇಲ್ಗಡೆ ರಂಬೆ ರಂಬೆವರೆಗೂ ಎಲ್ಲ ಕೊಂಬೆಗಳು ಒಣಗಿದೆ. ಈ ಮರದಲ್ಲಿ ಯಾವುದೇ ರೀತಿಯಾದಂಥ ಸತ್ವ ಇಲ್ಲ. ಇದು ಮಳೆ ಮತ್ತು ಗಾಳಿ ಜೋರಾಗಿ ಬಂದಾಗ ಮರ ಅಲ್ಲಾಡುವುದನ್ನು ಇಲ್ಲಿನ ಪೋಷಕರು ಹಾಗೆ ಆಟ ಆಡೋಕೆ ಬಂದಂಥ ಮಕ್ಕಳುಗಳು ಸಹ ಹೇಳ್ತಾರೆ. ಇದು ಹೆಚ್ಚಿಗೆ ಗಾಳಿ ಬಂದರೆ ಈ ಮರ ಬೀಳೋದು ಸಿದ್ಧ. ಈ ಆಟದ ಮೈದಾನದಲ್ಲಿ gandhinagarದ ಶಾಲೆಯ ಮಕ್ಕಳುಗಳು ನೂರಾರು ಮಕ್ಕಳುಗಳು ಆಟ ಆಡ್ತಾರೆ. ಆಗ ಏನಾದರೂ ಈ ಮರ ಬಿದ್ದಲ್ಲಿ ನೂರಾರು ಮಕ್ಕಳ ಪ್ರಾಣಕ್ಕೆ ಹಾನಿಯಾಗುತ್ತೆ. ಈ ಕ್ಷೇತ್ರದ ಜನಪ್ರಿಯ ನಾಯಕರಾದಂಥ ದಿನೇಶ್ ಗುಂಡೂರಾವ್ ಅವರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ಆದಷ್ಟು ಈ ಬೇಗವನ್ನು ಮರವನ್ನ ತೆರವುಗೊಳಿಸಿ, ಇಲ್ಲ ಅಂದ್ರೆ ಮಕ್ಕಳಿಗೆ ಇದರಿಂದ ಅನಾಹುತ ಆಗೋದಂತ ಗ್ಯಾರಂಟಿ ಹಾಗೂ ಹೆಚ್ಚಿನ ಸಾವು ನೋವು ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ದಯಮಾಡಿ ಈ ಮರವನ್ನು ತೆಗೆಸುವಂತ ಕೆಲಸ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.